ಏ ನಿನ್ನ ಅವನ ಯಾಕೋ ಮಗನ? ಎಲ್ಲಿ ಹೋಗ್ಯಾನ ಅವನ? ಅವನ ಅವ ಹಿರಿದವಳ ಎಲ್ಲಿ?
ಏ ಯಾಕೋ ಏನ್ ಮಾಡ್ ಬಂದಿ? ಬಾರೋ ಇಲ್ಲಿ ಹೊರಗ್ ಬಾ, ಬಾರೋಲೇ ಬಾ ಇಲ್ಲಿ ಹೊರಗ. ಏನ್ ಮಾಡ್ ಬಂದಿ?
ಏ ಏನಿಲ್ಲ ಅವ್ವ, ಗಪ್ ಕುಂದ್ರಿ ನೀ. ಏನಿಲ್ಲ, ಗಪ್ ಕುಂದ್ರು. ಅಪ್ಪ ಬಂದಿಲ್ಲ.
ಏನ್ ಮಾಡ್ ಬಂದಿಯೋ? ಏನ್ ಮಾಡ್ ಬಂದಿ ಹೇಳ್ತಿ ಇಲ್ಲಿ ನೀನ್? ನಿಮ್ಮ ಅಪ್ಪರನ ಹೇಳ್ತಿ ನೋಡ್ ಮತ್ತ.
ಏನು ಮಾಡಿಲ್ಲ ಅವ್ವ, ನಾ ಹುಡುಗರು ಹುಡುಗರು ಆಟ ಆಡತ್ತೀವಿ, ಕೈ ಬಿಡು.
ಆಟ ಆಡತ್ತೀರಿ? ಇದೆಂತ ಆಟ ಅಲ್ಲೇ ಓಡ್ ಬರೋದು?
ಯವ್ವ ಆಟನ ಇಂಥದೈತಿ ಯವ್ವ, ಯಾರ ಬಂದ್ ಕೇಳಿದ್ರ ಇಲ್ಲ ಅಂತ ಹೇಳಿ ಮನ್ಯಾಗ ಜಕ್ಕಿಸ್ಕೊಂಡಿರ್ತೀನಿ.
ಇವ ಏನೋ ಮಾಡ್ ಬಂದಾಗ ಅದಾನ, ಬರ್ಲಿ ಅವ್ರಪ್ಪ.
ಚಪ್ಪಲ್ ಅದಾವ ಅಂದ್ರೆ ಇದ ಮನ್ಯಾಗ ಅದಾನವ. ಏ ಯಾರದ್ರಿ ಒಳಗ? ಏ ಏ ಬರ್ರಿ. ಏ ಏ ಅದಾರ ಇಲ್ಲ ಮನ್ಯಾಗ? ಏ ಅಲ್ಲ ನಿಮ್ಮ ಹಿರದವಳ ಡೊಕ್ಕೊಂಡಿರ್ಯಾ? ಬರ್ತೀರಿ ಇಲ್ಲ? ಏ ಬರ್ರಿ ಬರ್ರಿ, ಯಾರದ್ರಿ? ಏ ಅವನು ಕಾಣವಲ್ರಲ್ಲ. ಏ ಇವನು ಹೇಳ್ತಿ ಬರ್ರಿ ಅಲ್ಲಿ, ಎಲ್ಲಾರ ಹೋಗ್ತೀರಿ ಬರ್ರಿ.
ನಮ್ ಹುಡುಗ ಆಟ ಆಡಕತ್ತೀನಂದಿದ್ದ, ಬಹುಶಃ ಇವ್ರು ಕೂಡ ಆಟ ಆಡಕತ್ತಿರ್ಬೇಕ ಏನ. ಅಲ್ರಿ ಹಿರಿಯರ, ಸಣ್ಣ ಮಕ್ಕಳ ಜೊತೆ ಆಟ ಆಡ್ತಿರಲ್ರಿ, ತಿಳಿಯಂಗಿಲ್ಲ ಏನ್ರಿ ನಿಮಗ?
ಯಾರು ನಾನ? ಏಯ್ ಆಟ ಅವನ್ ಜೋಡಿ ಯಾಕೆ ಆಡ್ಲಿ? ಬೇಕಂದ್ರ ನಿನ್ ಜೋಡಿ ಆಡ್ತೀನಿ, ಇಲ್ಲ ನಿಮ್ಮ ಅವನ್ ಕರ್ಕೊಂಡ್ ಬಾ, ನಿಮ್ಮ ಅವನ್ ಜೋಡಿ ಆಡ್ತೀನಿ. ಎಲ್ಲದನವ ಪಿಂಡ್ರಿ ಮಗ? ಎಲ್ಲದನವ? ಬಾರಲ್ಲಿ ಹೊರಗ.
ಓಯ್ ಚೆನ್ನಾಗ್ ಮಾತಾಡ್ರಿ. ಏನ್ ಮಾಡ್ಯಾನ ನನ್ ಮಗ ನಿಮಗ?
ಏನ್ ಮಾಡ್ಯ ನಿನ್ನ ಮಗ? ನನಗ ಸೈಕಲ್ ಹಾಸಿ ನೋಡಿಲ್ಲ ಕಾಲು ಯಾ ನಮ್ಮನಿ ಕೆತ್ತದ ಮುರಿದಂಗ ಆಗ್ಯದ ಅದು. ಎಲ್ಲದ ಆ ಮಗ ರಿಪೇರಿ ಯಾರು ಮಾಡಿಕೊಟ್ಟು ಅಲ್ಲಿ ಕಾಲು.
ಅಯ್ಯಯ್ಯ, ನನ್ ಮಗನಿಗೆ ಸೈಕಲ್ ಬರಂಗಿಲ್ಲ, ನಿನಗೆಲ್ ಸೈಕಲ್ ಹಾಸ್ಬೇಕವ?
ಅವ ಆಯ್ಸಲಾರ್ದ ರೋಡ್ನಾಗ ಡಬ್ಬಿದ್ದೀನಿ ಎನ್ನ ನನಗೇನು ತಿಂಡಿ ಹೆಚ್ಚಾಗ್ಯದ? ಏನ್ ಮಾತಾಡ್ತಿ ಅವ? ಏನ್ ಮಾತಾಡ್ತಿ? ಅಷ್ಟತನ ಆಶಾನ ಅವನು ಒಳಗ ಡೊಕ್ಕೊಂಡಾನ ಇರ್ದು ಕರಿ ಅವನ್ನ.
ಆಯ್ತಾಳ, ಅವ್ರಪ್ಪ ಬರ್ಲಿ, ನಿಂಗ್ ದವಾಖಾನಿ ತೋರಿಸ್ ಬರ್ತೀವಿ.
ಹಾ ಅಪ್ಪ ಬರ್ತಾನ ನಿಂದಿರ್ಲಿ, ಹೆಚ್ಚು ಕಮ್ಮಿ ಏನಾರು ಸೆಪ್ಟಿಕ್ ಆಯ್ತಂದ್ರ ಏನ್ ಹೊಯ್ಕೊಳ್ಳ ಬ್ಯಾಡ. ಬೇಕಂದ್ರ ನೀನ ಬಾ, ನೀನ ಬಂದ್ ದವಾಖಾನಿಗೆ ತೋರ್ಸು ನನಗ.
ನಾ ಬಂದ್ ಅವಾಗ ನೀ ತೋರಿಸ್ಲಿ? ಏನ್ ಮಾತಾಡ್ತೀಯ ಅಪ್ಪ? ನಡಿ, ಅವ್ರಪ್ಪ ಬಂದಿನ್ ಕಳಿಸ್ತೀನಿ.
ಕಟನ್ ಜನ ಐತಂತ ಬಿಟ್ಟಿನ, ಇಲ್ಲ ಅಂದ್ರ ಒಳಗ್ ಹೊಕ್ಕೊಂಡ ಬಂದು ನಿಮ್ಮನ್ನ ಎಳ್ಕೊಂಡ್ ಹೋಗ್ತಿದ್ದೆ. ಏನವ ಅವ್ರ ಅಪ್ಪ ಬರ್ತನಕ ಅಂತಂದ್ರ ಹೆಚ್ಚು ಕಮ್ಮಿ ಆದ್ರ ನಾ ಹೇಳ್ತೀನಿ ನೋಡು, ಹೋಗ್ತೀನಿ. ಜಲ್ದಿ ಬಂದ ಬೇಷಾತು, ಇಲ್ಲ ಅಂದ್ರ ನಿಮ್ ಮನಿ ಹೊಕ್ಕೊಂಡು ನಾ ಏನ್ ಮಾಡ್ತೀನಿ ಹೇಳುದಿಲ್ಲ.
ಹೋಗ್ ಹೋಗ್ ಶಾನೆ ಅದಿ.
ಏ ಯಾರವ್ರು ಬಂದ್ ಹೋದವ್ರ ಬಾಯಿ ನಡದಿತ್ಲ ಎದಕ್ಕ?
ಓ ಅವ್ರಾ? ಅವ್ರ ನಿಮ್ ಮಗ ಅದಾನಲ್ರಿ, ಅವ ಅವ್ರ ಕಾಲ್ ಮುರಿದ್ ಬಂದಾನಂತ್ರಿ ಸೈಕಲ್ ಹಾಸಿ, ಅದಕ್ ಬಂದಿದ್ದಿರಿ ಅವ್ರ ಮನಿಗೆ.
ಸೈಕಲ್ ಹಾಯ್ಸಿ ಬಂದಾನ? ಎಲ್ಲಿದಾನವ? ಕರಿ ಅವನ, ಕರಿ ಅವ ಎಲ್ಲಿದಾನ? ಕರ್ಕೊಂಬ ಹೋಗವನ. ಬದ್ರ ಹೋಗ. ನಿಂದೇ ಎಲ್ಲ ಸಲಿಗೆ ಅಪ್ಪೊಬ್ರು ಮಾಡ್ತಿ, ದಿನ ಒಂದೊಂದ್ ಕಿತಿ ತರ್ತಾನವ ಇಲ್ಲಿ.
ಯವ್ವ ನಾವಲ್ಲ, ಅಪ್ಪ ಹೊಡಿತಾನ.
ಇಲ್ ಬಾಳೆ, ನಾ ಅದಿನ್ ಬಾಲೆ. ಇಲ್ ಬಾ, ಇಲ್ ಬಾ,
ಯವ್ವ ಅಪ್ಪ ಹೊಡಿತಾನ.
ಇಲ್ ಬಾ ಅಲ್ಲಿ ನಾ.
ಅಪ್ಪ ಹೊಡಿತಾನ ಅವ್ನ್. ನೀನು ಏನ್ ಮಾಡಿ ಬಂದಿ ಅವರೇ?
ಏನು ಮಾಡಿಲ್ಲಪ್ಪ.
ಮಂದಿ ಮನಿಗೆ ಬರ್ಲಾತೈತಿ ಮಗನ ನಿನ್ನ ಸಂಬಂಧ.
ನಾ ಏನ್ ಮಾಡೀನಿ?
ಏನ್ ಮಾಡಿ ಬಂದಿ? ಸೈಕಲ್ ಯಾರಿಗೆ ಹಚ್ಚಿ?
ಯಾರಿಗೆ ಹಾಸಿಲ್ಲಪ್ಪ.
ಸೈಕಲ್ ಹಚ್ಚಿ ಬರ್ತಿ? ಸೈಕಲ್ ನಿನ್ ಸೈಕಲ್ ಹೊಡಿತಿ ಈಗ?
ಇಲ್ಲಪ್ಪ, ಅವ ಬೆಟ್ಟಿಂಗ್ ಕಟ್ಟಿದ್ದ.
ಏನತ್ತ ಹಾಯ್ಸತ್ತ?
ಇಲ್ಲ, ಸ್ಪೀಡ್ ಯಾರು ಬರ್ತಾರಂತೇಳಿ ನೀನ್ ನಡ್ಕೊಂತ ಬಾ, ನಾನು ನೀ ಸೈಕಲ್ ಮ್ಯಾಗ ನಡ್ಕೊಂತ ಬರ್ತೀನಂತ ಬೆಟ್ಟಿಂಗ್ ಕಟ್ಟಿದ್ದ.
ಏ ಹುಚ್ಚ ನನ್ನ ಮಗನ, ಮಂದಿ ಮನಿಗೆ ಬರ
ಅಪ್ಪ ಬಡಿವಾಣ.
ಚಕ್ಕಿ ಬಡ್ಕೊಂಡ್ ನಿತ್ಯ ಹಂಗ ಮಾಡಿ ಅವಂಗ ನೀ ಹೇಳಕ್ ಬರಂಗಿಲ್ಲ ನಮಗ ಮನಿ ಮುಂದೆ ಆಡತ್ ಹೇಳಿ.
ಅವ್ನ್ ಕೇಳಪ್ಪ, ಅವನ ಬೆಟ್ಟಿಂಗ್ ಕಟ್ಟಾನಿಲ್ಲ ಅವನ.
ಯಾವ ಅವ
ಇರ್ಲಿ ಬಿಡ್ರಿ, ಸಣ್ಣ ಅದಾನ, ಇರ್ಲಿ ಬಿಡ್ರಿ.
ಮನಿಗ್ ಬಂದಾನ.
ಸಣ್ಣವದಾನ ನಿನಗ ಸಣ್ಣವ, ಇನ್ನ ಸಣ್ಣವನ್ ಮಾಡವನ ಇವನವನೇ. ಯಾವ ಒಲೆ ಅರಿಬಿ ಮೊನ್ನೆ ಅರಿಬಿ ಅಂಗಡಿ ಹೋಗಿ ಇಬ್ಬರನ್ನ ಕುಡಿಸಿ ನಮಗ ನೋಡಿ. ಇವನವನ್ ಈ ಕಡೆ ಬಾ ಇಲ್ಲಿ ತೋರ್ಸೊಂಜರ್ ನಿನ್ ಪ್ಯಾಂಟ್ ನೋಡಿ. ಇವನವನ ಇದೆ ಅರಿಬಿ ನೋಡು.
ಅಯ್ಯ, ಎಂತ ಚಲೋ ಚಲೋ ಅರ್ಬಿ ತಗ್ಸಿದ್ರಿ, ಇಂತವ ತಗೊಂಡ ನೋಡ್ರಿ ಅವ.
ಏ ಅಪ್ಪ, ನಿನಗ್ ಗೊತ್ತಾಗುದಿಲ್ಲ. 2024ರದಿದು ಇದು ಅಟ್ಟೆ ಚಲೋ. ಮತ್ ಇನ್ನ ಇದ್ದು ಹಿಂದ್ ಹರ್ದಿದ್ದು ಮುಂದ್ ಹರ್ದಿದ್ದು ನಾನ ತಗೊಂಡಿಲ್ಲ.
ಏ ನಿನ್ನ ಅವನು ಹುಚ್ಚ ನನ್ನ ಮಗನ, ಹಿಂದ್ ಹರಿದಿದ್ದು ಮುಂದ್ ಹರಿದಿದ್ದು ಇಂಥವೆಲ್ಲ ಹರಕ್ ಅರಿಬಿ ಹಾಕೊಂಡು ನಾನು ಮರ್ಯಾದೆ ತೆಗಿಲತ್ತಿಲ್ಲ. ಏ ನಿನ್ನ ಮೊದಲು ನಿನ್ ಗಚ್ಚ ಹಾಕ್ಬೇಕು, ಅಂದಾಗ ಬುದ್ಧಿ ಬರ್ತೈತಿ ನಿಮ್ ಇಬ್ಬರಿಗೆ.
ಅಯ್ಯ ಇರ್ಲಿ ಬಿಡ್ರಿ, ಒಬ್ನ ಮಗ ಅದಾನ, ಉಟ್ಕೋತಾನ.
ನೀ ಏನಪ್ಪ, ನೀನು ಉಡಂಗಿಲ್ಲ, ಉಡೋರ್ ನುಡಿಸ್ಕೊಡಂಗಿಲ್ಲ. ಹೇಳವ ಅಪ್ಪ, ಹೇಳ ಮತ್ತ.
ಏ ನಿನ್ನ ಅವನು ಬಿಡು ಮಗನ, ಉಡ್ಲಾಕ್ ಬೇಡದಿಲ್ಲ ಇಂಥ ಹರ್ಕೊಂಡು ಬಿಡ್.
ಅಪ್ಪ
ಸರಿ ನೀನು
ಏ ಬಿಡ್ರಿ ಬಿಡ್ರಿ ಬಿಡ್ರಿ.
ಬಿಡ್ತೀರ ಅವನು ನೋಡಿಕಿ ನೋಡಿಕಿ, ಇರ್ಲಿ ಬಿಡ್ರಿ ಇರ್ಲಿ ಬಿಡ್ರಿ ಅಂತ ಹೇಳಿ ಇನ್ನ ಸಣ್ಣವನ ಮಾಡ್ತೀಯಲ್ಲ ಅವಂಗ.
ನೀ ಕಟಿಂಗ್ ಮಾಡ್ಸ್ಕೋ ಮೊದಲು, ನನಗೆ ಗೊತ್ತಿಲ್ಲ.
ರೀ, ನೀವ್ ಹುಡುಗ ಒಡೆದು ಬಡದು ಮಾಡಿದ್ರೆ ಹುಡುಗನ್ ಕರ್ಕೊಂಡ್ ಊರಿಗೆ ಹೋಗ್ಬಿಡ್ತೀನಿ ನೋಡ್ರಿ ನಾ.
ಯವ್ವ ನಿನಗೆ ಅವಾಗ ಹೇಳಿನಲ್ಲ ಅಜ್ಜನಂತೇಳಿ ಅಮ್ಮನಂತೇಳಿ ಆರಾಮ್ ಇರು ಅಂತೇಳಿ. ಅಲ್ಲ ಆರಾಮ 60 60 ಬರ್ತಾನ. ಮಗನ್ ತಲೆ ನೋಡಿ ತಿಪ್ಪೆ ಆಗೈತ್ ಮಗಂದು. ಅರಕ್ ಪ್ಯಾಂಟ್ ತಾಯಂಗ ನೋಡಿ ದೊಡ್ಡನಾಗ ದೊಡ್ಡನ ಅಂಗಿ ದೊಡ್ಡ ಅಂಗಿ ಹಾಕೊಂಡ್ ಬರೀ ದೊಡ್ಡ ದೊಡ್ಡ ಮಾತ್ ಮಾತಾಡ್ತಾನ. ನನಗೇನ್ ಗೊತ್ತಾಗಲ್ಲ ಬಿಡ. ನಡಿಯ ಊರಿಗೆ ಹೋಗಿ ನಡಿ ನಾವು. ಯವ್ವ ಬ್ಯಾರೆ ಅಪ್ಪನ ಹುಡ್ಕ್ಯಾಡ್ರು, ನೀ ಅಪ್ಪ ಬೇಡ.
ಏ ನಿನ್ನ ನೀ ಚೇಂಜ್ ಆಗಂದ್ರ ಮಗನ ಒಯ್ದು ಅಪ್ಪಗ ಚೇಂಜ್ ಮಾಡ್ತೀನಿ ಅಂತ ಅಲ್ವಲೇ. ನೋಡ ಅಂತ ಮಗನ ಹಡ್ದಿ
ನೀ ನಮನಿ ಮಾಡಿದ್ರೆ
ನೀನಿಗೆ ಹೇಳ, ನಿನ್ನ ನೋಡ ಮತ್ತ ಹೊಡೆದ ನಿನ್ನ
ಅಪ್ಪ ಆಗಿ ಮಗನ್ ಸರಿ ಬರ್ಬೇಕು, ಮಂದಿ ಪರವಾಗಿ ಹೋಗ್ತಿಲ್ಲ, ಗೊತ್ತಾಗಲ್ಲ ನಿನಗೆ.
ಮಗನ ಚಂದ್ಗೇರು ಮಂದಿಗ ಸೈಕಲ್ ಹಾಯಿಸಿದ್ನೆ, ಹೋಗಿ ಬಡದ್ ಬನ್ನೆ, ಕಲ್ಲು ಹೋಗದ್ನೆ. ಇನ್ನೊಂದ್ಸಲ ಈಗ ನಮ್ಮ ಮನಿ ಇಲ್ಲಿ ಯಾವ್ರೇ ಬಾಗಿಲಿಗೆ ಬಂದ ನಿಮ್ಮಿಬ್ಬರು ನೀವು ಹೋಗುದು ಅಟ್ಟ ಅಲ್ಲ, ಇಬ್ಬರನ್ನ ಒದ್ ಹೊರಗ ಹಾಕ್ತಾನ ನಿಮ್ಮ ಅವ್ರು ನಿಮ್ಮ.
ಹಾ ಹೋಗ್ ಸಣ್ಣ ಹೋಗಿ. ಏ ನೀ ಏನ್ ಅಂತ ಕುಂತ ಯವ್ವ ಅವಂಗ ಸರ್ದು ಕೊಡ್ಬಾರ್ದ, ಅವಂಗ ಪಟ ಪಟ ಒದರ್ತಾನ. ನೀ ಏನ ಯವ್ವ ನಿನ್ ಗಂಟು ಬೀಳ್ತಾನಲ್ಲವ.
ಹೋಗೋಪ್ಪ ಹೋಗು, ನಿನ್ ಮಾತ್ ಕೇಳ್ ನಾ ಬಡದ್ನಿ ಅಂದ್ರ ನೀ ಇಲ್ಲಾರ ಬಂದ್ ನನ್ ಬಡಿತಾನ.
ಏಯ್, ಈ ಮನಿ ಮಾಲಕ ನೀನ?
ಹಾ, ಈ ಮನಿ ಮಾಲಕ್ ನಾನೇ ಇದೀನಿ, ನೀ ಯಾರು ಉಮ್ರ ಈ ನಮ್ಮನಿ ಕುಡಿದ್ ಬರತಿ
ಯಾ ನಮನಿ ಗಮಿಂಡ ಕುಂತೀಯೋ ನೀನು? ಆ ಎಲ್ಲದನವ ಉಡಾಳ ಚಾಪ?
ಯಾಕ?
ಯಾಕ ಸೈಕಲ್ ಹಾಸಿ ಹೋಗ್ಯಾನ, ನನ್ನ ಕಾಲ್ ಹೋಗ್ಯದ.
ಓ ನಿಮ್ಗ ನಾವು ಸೈಕಲ್ ಹಾಯಿಸಿದ್ದ,
ಇಲ್ಲ ನಿಮ್ಮ ಅಪ್ಪಗ ಆಶಾನ ಇವ ಯಾವ ಇವ ಕುಂಟ್ಕೊಂತ ಬಂದದ್ದು ಗೊತ್ತಾಗಿಲ್ಲ.
ನೀವೇನ್ ಕುಂಟದಂಗ ಅನ್ಸಿಲ್ ಬಿಡ್ರಿ, ನಾ ಕುಡ್ದ್ ಬರ್ಲಾತಾರ ತಿಳ್ಕೊಂದಿನಿ.
ಇಲ್ಲ ಇದನ್ ತಲೆ ಮೇಲೆ ಇಟ್ಕೊಂಡು ಬರ್ತೈತಿ. ಎಲ್ಲದನ ಕರಿ ಅವನ್ನ. ಇದ ಮನಿ ಏನ?
ಓ ಬಿದ್ದು ಏನ್ರ ಮಾಡ್ಕೊಂಡ್ರಿ ಹಂಗ್ಯಾಕ್ ಹೊಯ್ದಾಡ್ಲತ್ತೀರಿ? ಕುಂದ್ರಿ ಕರಿತೀನಿ.
ಎಲ್ಲಿ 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 ಇದಾಡ್ತೀನಿ?
ಏ ಕುಂದ್ರಿ.
ನನಗೆ ತ್ರಾಸ ನನಗಾಗ್ಯದ, ಬಗ್ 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 ಅನ್ನಕತ್ತದ ಒಳಗ.
ಏ ಬಾಗ್ ಬಾಗ್ ಅಲ್ಲಕ್ಕೆ ಹರ್ದಂಗ್ ಮಾಡ್ಯಾನೇನು, ಹುರ್ದಂಗ್ ಮಾಡ್ಯಾನು.
ಅರ್ಧಂಗ ಅಲ್ಲ, ನನ್ನ ಜಾಗದಾಗ ನೀ ಇದ್ದೇನ್ ಗೊತ್ತಾಗ್ತಿತ್ತು.
ಏ ಏ ಕರಿ ಅವ್ನ್ ಕರೀನೆ, ಉತ್ತಾರ ಒಳಗ ಇಬ್ರು ಜೋಡಾಗಿ
ಕರಿ, ನಾನ ಹೋಲೇನು ಒಳಗ?
ಬರ್ತಾರ ಕುಂದ್ರಿ. ಏನ್ ಬಿಟ್ರ ಅಡಿಗೆ ಮನಿಗೆ ಹೋಗಂಗ್ ಕಾಣ್ಲತ್ತಿರ್ಲ. ಏ ಕರ್ಕೊಂಬಾರ.
ಏ ಬಾರೋಲೆ, ಮೊನ್ನೆ ಸೈಕಲ್ ಹಾಸ್ ಬಂದಿದ್ಯಲ್ಲ, ಅವ್ ಬಂದಾನ ನಿಮ್ಮ ಅಪ್ಪ ಕರ್ಯಾಕತ್ತಾನ ಬಾ.
ಹಾ ಮತ್ ಬಂದನ ಯವ್ವ. ಸರಿ ಅವ್ನಿ ಆ ಮಗ ತಿಂಡಿನ ಮಳಗಿತ್ತು ತಗೊಂಡ ಮಗ. ಏ ಬಾರಲೇ ಬಾ, ನಿನ್ ತಿಂಡಿ ಆಟೈತ್ ಬಾ. ನಮ್ಮ ಮನೆ ಅಡ್ರೆಸ್ ಹುಡ್ಕಾಡ್ಕೊಂಡ ಬಂದ್ಯಾ? ಬಾಲೇ ಬಾ. ನಮ್ಮ ಅಪ್ಪ ಹಂಗದ ಹುಲಿ ಹುಲಿ ಅಂತ ಹೋದನ್, ಬಾ ಒಳಗ್ ಬಾ. ಆಟ ಚೆನ್ನ ಮಗನ ಅಲ್ಲಿಂದ ಅಲ್ಲೇ ಮುಗಿಸ್ಬಿಡ್ಬೇಕಂದ್ರ. ಹಾ ನೋಡಿ ತುದಿ ತುದ್ ಮಾಡಕ್ ಬಂದನಿ, ಗೊತ್ತಾಗುತ್ತಿಲ್ಲ ನಿನಗ? ನಮ್ಮ ಮನೆ ಹುಡ್ಕಾಡ್ಕೊಂಡ ಬಂದೆ.
ಏ ಹೋಗ್ಲಿ ಬಿಡವ ತಮ್ಮ ಬಾ.
ಏ ಯವ್ವ ಗಪ್ ಕುಂದ್ರ ಅವಂಗೆಲ್ಲ ದವಾಖಾನಿ ತೋರಿಸ್ಬೇಕು. ಅವತ್ ಸೈಕಲ್ ಹಾಸಿದ್ರ ಸೈಕಲ್ ಮನಿ ಮುಂದೆ ಇಟ್ಕೊಂಡ್ ಕುಂತಾನವ, ಸೈಕಲ್ ಕೊಟ್ಟಿಲ್ಲ, ದವಾಖಾನಿ ತೋರ್ಸ್ಬೇಕಂತ ಮನಿ ಬಂದ ನೀವು. ಬಾಳ ಆಗೈತಿ ಒಂದು ಬಿಡಂಗಿಲ್ಲಿ ಹೊತ್ತಿ ಅವನ ಒಂದ್ ಕೈ ಆಗೇ ಬಿಟ್ಟಿ ಅವನು ಆಗ್ಲಿ ಒಂದು.
ನೀ ಸುಮ್ ಕುಂದ್ರು ತಮ್ಮ, ಅಲ್ಲಿ ನಿಮ್ಮ ಅಪ್ಪ ಅದಾನ ಬಗೆಹರಿಸ್ತಾನೆ ಎಲ್ಲ.
ಬಗೆಹರಿಸ್ತಾನ, ಬಗೆಹರ್ಸೋದೈತಾನ, ಅವಾಗ ಬಗೆಹರಿಸ್ತಿದ್ದ. ಇಲ್ಲಿ ಬೆಕ್ ಹೋದ್ರೆ ಹೋದ್ರ ತಲ್ಲ ಹೋಗ್ ಕುಂತಾನ ಅಲ್ಲಿ.
ನೋಡಿದ್ರೇನು ಈ ನಮನಿ ಸೈಕಲ್ ಹಾಸಿ ಈ ನಮನಿ ಮಾತಾಡ್ತಾನಂದ್ರ ಅವನವನ್ನ ನಾನೇ ಹೋಗ್ತೀನಿ ಒಳಗ.
ಓ ಅವ ಹಿಂಗ ಮಾತಾಡ್ತಾನಂದ್ರ ಅವ ಸೈಕಲ್ ಹಾಸಿಲ್ ನಿಮಗ.
ಹಾ,
ಅವನಿಗೆ ಸೈಕಲ್ ಹೊಡಿಲಕ್ ಬರುದಿಲ್ರಿ, ಸೈಕಲ್ ಹೆಂಗ ಹಾಯಿಸ್ತಾನ?
ಅಂದ್ರ ನನಗೇನು ಸುಖ ಹೆಚ್ಚಾಗಿತ್ತ ಏನ?
ಅದ ನಿಮ್ಮದು ನನಗೆ ಹೆಂಗ್ ಗೊತ್ತ, ನಾ ಹೆಂಗ್ ಹೇಳಿ?
ಮತ್ತೇನು ಯಜಮಾನ, ನೀನು ಅವ್ರ ಅಪ್ಪ ಆಗಿ ಹಿಂಗ ಮಾತಾಡುದ?
ಅವ ನಿಂತಿದ್ ಸೈಕಲ್ ಮ್ಯಾಗ ಕೂತು ಪ್ಯಾಡಲ್ ತುಳಿಲಾಕ್ ಬರುದಿಲ್ಲ ಚಂದ್ಗೆ.
ನೋಡು ನನ್ ಕಾಲ್ ನೋಡು, ಒಳಗ ಹರ್ದದ.
ಏ ಯಾರ ಹಾಯ್ಸಾರ ನೋಡ್ರಿ ಸುಮ್ಮ ಏನ್ರಿ.
ಏ ಅವನೇ ಆಯ್ಸಾನು ಸೈಕಲ್, ನಾನು ಮನ್ಯಾಗ ಬಿಟ್ಟು ಹೋಗ್ಯಾನವ.
ಏ ನಿನ್ ಅವ್ನು ನೀನೇ ಹಾಯ್ಸಿಲ್ ಕರೆ ಹೇಳ ಮಗನ.
ಅಪ್ಪ ಕರೆನ ಹೇಳತ್ತೀನಿ, ಸೈಕಲ್ ತಗೊಂಡ್ ಹಾಲ್ ತಗೊಂಡು ಬರ ಹತ್ತಿದ್ದೆ ನಾನು. ಅವ ಬಂದ್ ಸ್ವಲ್ಪ ಇಟ್ಟ ಆದತ್ತಪ್ಪ, ಆಟೋಕ ಸೈಕಲ್ ತಗೊಂಡ್ ಹಾಲ್ ತಗೊಂಡ್ ಹೋಗ್ಬಿಟ್ಟ ನೋಡು. ಸೈಕಲ್ ತಗೊಂಡ್ ಹೋದ್ರ ಹಾಲಿನ ಪ್ಯಾಕೆಟ್ ಹೋದ.
ಸೈಕಲ್ ಕೂಡ ಹಾಲಿನ ಪ್ಯಾಕೆಟ್ ಒಯ್ದಾನ.
ಯಪ್ಪ ಹಾಲ್ ಇರಾಕ ಬೆಕ್ಕು ಇವನ್ ಹೆಸ್ರ ಮ್ಯಾಗ ಹೊಯ್ಕೊಳತೈತಿ.
ಹುಚ್ಚ ನನ್ನ ಮಗನ, ಹಾಲಿಲ್ಲಾರ್ದಕ್ ಅದು ಅಲ್ಲ. ಜೇರಿ ಇನ್ನೊಂದಿಟ್ಟು ಏನ್ರ ಕಾಲ್ಗಿಲ್ ಮುರಿದಿತ್ತಂದ್ರ ಅವ ನನ್ನ ಹೆಸರು ಮ್ಯಾಗ ಹೊಯ್ಕೋತಿದ್ದ.
ಹೋಲ್ ಬಿಡ್ರಿ, ತಪ್ಪ ಅವ್ರದ ಐತಿ. ಹುಡುಗ ಹಾಲ್ ತಗೊಂಡ್ ಬರ್ಬೇಕಾದ್ರ ಅವ್ರ ಯಾಕೆ ಅಡ್ಡ ಬರ್ಬೇಕು?
ಏ ನೀನು ಅಂಕಿನೇ ಅದೆಯಲ್ಲ, ಅವನಂತೆ ಮಾತಾಡ್ತಿ, ತಿಳಿಯಂಗಿಲ್ಲ ನಿನಗ. ವಯಸ್ಸಾದವ್ರ ಅದಾರ ಗೊತ್ತಾಗುದಿಲ್ಲ. ಅಲ್ಲೋ ನೀವ್ ಹರಿದವ್ರು ಇರ್ತೀರಿ, ಜರ ನೋಡ್ಕೊಂಡ್ ಹೊಡಿಬೇಕು. ನಾಳೆ ಏನ್ರಿ ಹೆಚ್ಕಮಾದ್ರ ಅವ್ರಿಗೆ
ಏ ಯಪ್ಪ ನೀನು ನನ್ ಪರ ಮಾತಾಡ್ಬಿಟ್ಟು ಅವನ್ ಪರ ಮಾತಾಡತ್ತಿಲ್ಲ ಯಾಕ?
ಮಗನ ಮಂದ್ ನಿನಗ ಬೈಬೇಕೇನ, ಅವ್ರಿಗೆ ಬೈತಾರನ? ದೊಡ್ಡವ್ರದಾರ, ಹಿರಿಯರ್ದಾರ. ಅನ್ನೋರ ನಮ್ ಹುಡುಗನ ಸಂಬಂಧ ತಪ್ಪಾಗ್ಯದ್ರಿ, ಬೇಕ ನಿಮ್ ಕೈ ಮುಗಿದ್ ಕಾಲ್ ಹಿಡ್ಕೋತೀನಿ, ಇರ್ಲಕ್ಕಿದೊಂದ್ಸಲ ಹೋರಿ.
ಏನು ಇವೆಲ್ಲ ಆಟ ಹೇಳ್ಬೇಡ ನನಗ. ನೀ ಎಲ್ಲ ಹಂಗ ರಮೇಶ್ ಕಳಿಸ್ಬೇಕಂತೇನು? ಕಾಲು ಬಹಳ ತ್ರಾಸ ಆಗ್ಯದ, ಈಗ ನಾನ್ ತೋರ್ಸಬೇಕು. ನೀ ನಿನ್ನ ಹೆಂಡತಿನ ಕಳ್ಸು,
ಏ ಎದಕ್ರಿ?
ಆ
ದವಾಖಾನಿಗೆ ತೋರ್ಸಲಿ.
ಯಪ್ಪ ಹೇಳ, ಅವನ್ ಕೇಳಾತನವ ಮತ್ತ.
ಏ ಹುಚ್ಚ ನನ್ನ ಮಗನ ಕೇಳ್ತಾರ ಅವ್ರ. ಇನ್ನೊಂದ್ಸಲ ಸೈಕಲ್ ಹಚ್ಚಂದ್ರ ನಿಮ್ಮ ಅವನಲ್ಲ ನಾನು ಕೇಳ್ತಾನವ.
ನೀನ್ ಕೇಳಿ ಆದ್ರ ನಮ್ಮ ಅವನ್ ಕೇಳಂಗಿಲ್ಲ.
ಏ
ಹುಚ್ಚ ನನ್ನ ಮಗನ ಕುಡಂದೇನೊಂದ.
ಬ್ಯಾರೆ ಅಪ್ಪನ್ ಕರ್ಕೊಂಡು
ಯಜಮಾನ, ನೀವು ಗುದ್ದಾಡಿ ನಾಟಕ ಮಾಡ್ಬ್ಯಾಡ್ರಿ, ನನಗ ಅರ್ಜೆಂಟ್ ಕಳಿಸ್ಬೇಕೀಗ.
ಏ ಅವ್ರೇನ್ ಬರ್ತಾರ್ರಿ, ನಡ್ರಿ, ಯಾ ಕಾಲ ತೋರಿಸ್ತೀನಿ ನಡ್ರ.
ಹಾ, ನೀನ ತೋರಿಸ್ತಿಲ್.
ನಾ ಬರ್ಲಿ, ಅದ್ರ ಕಾಲ್ ತಿರ್ದ ಇಟ್ಟು ಬಿಡ್ತೀನಿ ಬಂದೆ.
ಹೋಗ್ ಒಲೆ ಆ ಕಡೆ. ಏ ಒಳಗ್ ಕರ್ಕೊಂಡ್ ಹೋಗಿ ಏನ್ ನೋಡ್ಕೋತಿತ್ತಿ?
ಹಾ ನೋಡಿ ಹಂಗ ಜಿಗಿದಾಡ್ತಾನ.
ಅವನ್ ಪರವಾಗಿ ಮಾತಾಡಬೇಡ ನೀ.
ಏ ಏನ್ ನೋಡ್ಕೋತಿತ್ತಿ, ಒಳಗ್ ಕರ್ಕೊಂಡ್ ಹೋಗವನ. ಓ ಅನವ್ರ ನಡ್ರಿ, ಅವ್ರದೇನ್ ಹಚ್ಚಿರಿ, ನಿಮ್ದು ಯಾ ಕಾಲ್ ಬ್ಯಾನಾಗೈತ್ರಿ?
ತಡ್ರಿ, ಇದು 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 ಅಲ್ಲ, ಈ ಕಾಲ ಬರ್ರಿ.
ಏನ್ ನಡ್ರಿ ತೋರಿಸ್ತಾನ. ಅವನು ತುಸು ಬಡದೈತೆ ಇಲ್ಲೋ, ಯಾ ನಮನೆ ಕೊಂಡಿರ್ತೀನಿ.
ತಡಿ ಅಪ್ಪ ಅದನ್ನ ನೋಡ್ತೀನಿ ತಡಿ.
ಏ ಅಪ್ಪ ಇರ್ಲಿ ಬಾ, ಅಲ್ಲಿ ನಿಮ್ಮ ಅಪ್ಪ ಎಲ್ಲಾ ಬಗೆಹರಿಸ್ ಬರ್ತಾನ, ಹಾಲ್ ಕಾಸ್ ಕೊಡ್ತೀನಿ ನಿಂಗ.
ಹಾಲ ಅಯ್ಯವ ಬಾ.
ಹ್ಮ್.